ಯಾಸಿರ್ ಖಾನ್ ಪಠಾಣ್ ಅವರು ಹತ್ತರಿಂದ ಹನ್ನೊಂದು ತಿಂಗಳು ಈ ಕ್ಷೇತ್ರದ ಸಂಯೋಜಕರಾಗಿ ಕೆಲಸ ಮಾಡಿದ್ದಾರೆ.
ಹೌದು ಹೌದು.
ಎರಡು ನೂರ ನಲವತ್ತ್ನಾಲ್ಕು ಬೂತ್ಗಳಲ್ಲಿ ಸಂಚಾರ ಮಾಡಿದ್ದಾರೆ ಅಂತ ತಾವು ಹೇಳಿದ್ರಿ. ಹನ್ನೊಂದು ತಿಂಗಳು ಅಡ್ಡಾಡಿರ್ತಕ್ಕಂಥ ಶ್ರಮ ಎರಡು ತಾಸಿನಲ್ಲಿ ಬದಲಾವಣೆ ಆಗಿದ್ದು ಬಿ ಫಾರ್ಮಿನ ಸಿ ಫಾರ್ಮ್ ಯಾಕೆ ಯಶಸ್ವಿ ಆಗಲಿಲ್ಲ ಸರ್? ಹೊಳೆಯಲ್ಲಿ ಹುಂಚಿಯನ್ನು ತೊಳೆದಂಗೆ ಆಗ್ಬಿಡ್ತಾ ನಾಲ್ಕು ದಿವಸದ ಟಿ ಬಿ ಫಾರ್ಮ್ ಚೇಂಜ್ ಆಗಿಬಿಟ್ಟು ಮೂವತ್ತೈದು ಸಾವಿರ ಪರಾಜಿತ ಆದ್ರೆ.
ಭಾಳಷ್ಟು ಜನ ನಿರೀಕ್ಷೆಯೊಳಗಿತ್ತು, ಕಾಂಗ್ರೆಸ್ಸಿನ ಟಿಕೆಟು ಮಾತು ಕೊಟ್ಟ ಪ್ರಕಾರ ಸೋಮಣ್ಣ ಬೇವಿನ ಮರ ಸಿಗಬಹುದು ಅಂತ ನಿರೀಕ್ಷೆಯೊಳಗಿತ್ತು. ಅವತ್ತಿನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮನೆಯಲ್ಲಿ ಚರ್ಚೆಯಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ನಿಂದೇ ಮೊದಲನೇ ಟಿಕೆಟ್ ಅನೌನ್ಸ್ ಮಾಡ್ತೇವೆ, ಹೋಗಿ ನೀ ದುಡಿ ಅಂತ ಹೇಳಿದರು. ಈ ಬಾರಿ ಯಾರಿಗೆ ಕಾಂಗ್ರೆಸ್ ಟಿಕೆಟನ್ನು ಕೊಡ್ತೀರಿ, ನಾವು ಗೆಲ್ಲಿಸ್ಲಿಕ್ಕೆ, ನಾನು ಗೆಲ್ಲಿಸ್ಲಿಕ್ಕೆ ತಯಾರಿದ್ದೇನೆ. ನನಗೆ ಕೊಟ್ರೆ ಭಾಳಷ್ಟು ಸಂತೋಷ, ನನಗೆ ಕೊಡಲಿಲ್ಲ ಅಂದ್ರೆ ಅದಕ್ಕಿಂತ ಸಂತೋಷ. ಏನು ಮಾಡೋಕ್ಕಾಗ್ತತಿ, ಪಾರ್ಟಿ ನಿರ್ಣಯ, ಹಿರಿಯರ ನಿರ್ಣಯ. ನಾನು ಮಾತ್ರ ಈ ಬಾರಿ ನನಗೆ ಕೊಡ್ತಾರ ಅಂತ ಗಟ್ಟಿಯಾದಂಥ ವಿಶ್ವಾಸವನ್ನು ಇಟ್ಕೊಂಡನಿ. ಚುನಾವಣೆಯನ್ನು ಗಟ್ಟಿಯಾಗಿ ಮಾಡ್ಬೇಕಂತ ಇಟ್ಕೊಂಡನಿ. ನಮ್ಮ ಎದುರಾಳಿಗಳು ಯಾರೇ ಆಗಲಿ ಅವರು ಸೋಲಿಸ್ಬೇಕಂತ ವಿಚಾರವನ್ನು ಇಟ್ಕೊಂಡನಿ. ನನಗೆ ನನ್ನ ನಾಯಕರು ಯಾವ ಕಾರಣಕ್ಕೂ ಈ ಬಾರಿ ಬೇರೆದವರು ಟಿಕೆಟ್ ಕೊಡೋದಿಲ್ಲ, ನನಗೇ ಕೊಡ್ತಾರನ್ನಂಥ ವಿಶ್ವಾಸವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಇಪ್ಪತ್ತ್ಮೂರರಲ್ಲಿ ಯಾಸಿರ್ ಖಾನ್ ಪಠಾಣ್ ಅವರಿಗೆ ತಾವು ಟಿಕೆಟ್ ಕೊಡಿಸೋದ್ರಲ್ಲಿ ಯಶಸ್ವಿ ಆದ್ರಿ ಮತ್ತು ತ್ಯಾಗ ಮಾಡಿದ್ರಿ. ಅದೇ ರೀತಿ ಯಾಸಿರ್ ಖಾನ್ ಪಠಾಣ್ ಅವರು ನಿಮಗೆ ಟಿಕೆಟ್ ಸಿಗುವುದಲ್ಲಿ ನಿಮಗೋಸ್ಕರ ತ್ಯಾಗ ಮಾಡ್ತಾರೆ.